Guarantee guarantee guarantee, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಹಾವಂದ್ರೆ ಅದೆಷ್ಟೋ ಜನ ಬೆಚ್ಚಿ ಬೀಳ್ತಾರೆ. ಇನ್ನು ಹಾವನ್ನ ನೋಡಿದ್ರೆ ಏನೋ ದೊಡ್ಡ ಗಂಡಾಂತರ ಕಾದಿದೆ ಅಂತ ಭಯ ಪಡ್ತಾರೆ. ಇನ್ನೊಂದಿಷ್ಟು ಜನ ಸುಖ ಸುಮ್ಮನೆ ಈ ಹಾವನ್ನ ನೋಡಿದ್ರೆ ಕಂಡು ಕಂಡಲ್ಲಿ ಸಾಯಿಸೋರು ಇದ್ದಾರೆ. ಆದ್ರೆ ಮತ್ತೊಂದಿಷ್ಟು ಜನ ಹಾವನ್ನ ನೋಡಿದ್ರೆ ಭಕ್ತಿಯಿಂದ ಕೈ ಮುಗಿದು ನಾಗ ಆರಾಧನೆಯನ್ನ ಕೂಡ ಮಾಡ್ತಾರೆ. ಆದ್ರೆ ಇದೇ ಹಾವುಗಳು ಅದೆಷ್ಟೋ ಸಾವಿಗೆ ಕಾರಣವಾಗಿಬಿಟ್ಟಿದೆ. ಈಗ ಅದೇ ಚರ್ಚೆ ನಮ್ಮ ಸಂಸತ್ತಲ್ಲೂ ಕೂಡ ಆಗಿದೆ. ಹಾಗಾದ್ರೆ ಏನಿದು ಹಾವು ಸಾವು? ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಹಾವುಗಳೆಂದ್ರೆ ಎಲ್ಲರಿಗೂ ಭಯಾನೇ. ಹೀಗಾಗಿ ಅವುಗಳು ಬಂತೆಂದ್ರೆ ದೂರ ಓಡೋರೇ ಹೆಚ್ಚು. ಈ ಹಾವುಗಳು ಅತ್ಯಂತ ಅಪಾಯಕಾರಿ ಮತ್ತು ವಿಷಕಾರಿ ಜೀವಿಗಳಲ್ಲಿ ಒಂದಾಗಿದೆ. ಪರಿಸರ ಸಮತೋಲನದಲ್ಲಿ ಈ ಹಾವುಗಳ ಪಾತ್ರ ಕೂಡ ಬಹಳ ದೊಡ್ಡದಿದೆ. ಹೀಗಾಗಿ ಈ ಹಾವುಗಳ ರಕ್ಷಣೆಗಾಗಿ, ಅವುಗಳ ಸಂತತಿಯನ್ನ ಉಳಿಸುವ ಸಲುವಾಗಿ ಪ್ರತಿ ವರ್ಷ ಜುಲೈ 16ರಂದು ವಿಶ್ವ ಹಾವುಗಳ ದಿನವನ್ನಾಗಿ ಆಚರಿಸಲಾಗುತ್ತೆ. ಧಾರ್ಮಿಕ ಮಹತ್ವವನ್ನ ಹೊಂದಿರುವ ಜೀವಗಳಲ್ಲಿ ಹಾವು ಕೂಡ ಒಂದು. ಹಾವುಗಳನ್ನ ಪೂಜನೀಯವೆಂದು ಪರಿಗಣಿಸಲಾಗುವುದು. ಮಾತ್ರವಲ್ಲದೆ ಹಾವುಗಳನ್ನ ಗೌರವಿಸಲು ವಿವಿಧ ಹಬ್ಬ ಹರಿದಿನಗಳನ್ನ ಆಚರಿಸಲಾಗುತ್ತೆ. ಆದರೆ ಇದೇ ಹಾವುಗಳ ಕಡಿತದಿಂದ ದೇಶದಲ್ಲಿ ಪ್ರತಿ ವರ್ಷ ಸುಮಾರು 50,000 ಜನರ ಬಲಿ ಪಡೆಯುತ್ತಿದೆ. ಇದು ವಿಶ್ವದಲ್ಲೇ ಅತಿ ಹೆಚ್ಚು ಎಂದು ಬಿಜೆಪಿ ಸಂಸದ ರಾಜೀವ್ ಪ್ರತಾಪ್ ರೆಡ್ಡಿ ಲೋಕಸಭೆಯಲ್ಲಿ ತಿಳಿಸಿದ್ದಾರೆ. ಲೋಕಸಭೆಯಲ್ಲಿ ಮಹತ್ವದ ವಿಷಯಗಳ ಚರ್ಚೆಯ ಸಂದರ್ಭದಲ್ಲಿ ಈ ವಿಷಯವನ್ನ ಪ್ರಸ್ತಾಪಿಸಿದ ಅವರು, ಭಾರತದಾದ್ಯಂತ ಪ್ರತಿ ವರ್ಷ 30ರಿಂದ 40 ಲಕ್ಷ ಜನರು ಹಾವು ಕಡಿತಕ್ಕೆ ಒಳಗಾಗುತ್ತಿದ್ದಾರೆ. ಅದರಲ್ಲಿ ಸುಮಾರು 50,000 ಜನರು ಸಾವಿಗೀಡಾಗಿದ್ದಾರೆ ಎಂದು ಹೇಳಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಏನಿದು ಹಾವು ಸಾವು ಅಂತ. ಪ್ರತಿ ವರ್ಷ ಲಕ್ಷಾಂತರ ಜನರಿಗೆ ಹಾವು ಕಚ್ಚುತ್ತೆ. ಇನ್ನು ಸಾವಿರಾರು ಮಂದಿ ಈ ಹಾವು ಕಚ್ಚಿರೋದ್ರಿಂದ ಸಾವನ್ನಪ್ಪುತ್ತಾರೆ. ಏನಾದರೂ ಸರ್ಕಾರ ಎಚ್ಚರಿಕೆಯನ್ನ ವಹಿಸಬೇಕು. ಹಾವು ಕಡಿತದಿಂದ ಒಳಗಾಗಿರೋದಕ್ಕೆ ಒಂದು ಸರಿಯಾದ ಚಿಕಿತ್ಸೆಯನ್ನ ನೀಡಬೇಕು. ಇನ್ನು ಮುನ್ನೆಚ್ಚರಿಕೆ ಕ್ರಮವನ್ನ ಕೈಗೊಳ್ಳೋದು ಸರ್ಕಾರದ ಜವಾಬ್ದಾರಿಯಾಗಿದೆ. ಸರ್ಕಾರ ಯಾವ ರೀತಿಯಾಗಿ ಹಾವು ಕಡಿತದಿಂದ ಸಾಯೋರ ಸಂಖ್ಯೆಯನ್ನ ಕಡಿಮೆ ಮಾಡಲಿಕ್ಕೆ ಯಾವ ಯಾವ ಕ್ರಮವನ್ನ ಕೈಗೊಳ್ತಾರೆ ಕಾದು ನೋಡಬೇಕು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.